ನಮಸ್ಕಾರ ವೀಕ್ಷಕರೇ, raghavendra ಅವರೇ ನಮಸ್ಕಾರ.
ನಮಸ್ಕಾರ.
ಲಾಸ್ಟ್ ಟೈಮ್ ಒಂದು ಹುತ್ತದ್ದೊಂದು ವಿಡಿಯೋ ಹಾಕಿದ್ದೀರ ವಾಟ್ಸಪ್ಪಲ್ಲಿ ನನಗೆ.
ವಿಡಿಯೋ ಕಳಿಸಿದ್ದೆ.
ಅದು ಅದ್ರ ಬಗ್ಗೆ ನಾನೇ ಬಂದು ಮಾತಾಡ್ತೇನೆ ಅಂತ ಹೇಳಿದ್ರಿ.
ಹೌದು
ವಿಡಿಯೋನ ನಾನು ನಿಮ್ಮ ವೀಕ್ಷಕರಿಗೆ ತೋರಿಸ್ತೀನಿ. ಅದು ನೋಡೋಕ್ಕೆ ಸುಮಾರು ಸ್ವಲ್ಪ ಹಳೆ ಹುತ್ತ, ಯಾವುದೋ ತುಂಬ ಮೂಗುತ್ತ ಥರ ಕಾಣಿಸುತ್ತೆ.
ಹೌದು,
ಅದರದ್ದು ವಿಚಾರ ಏನೋ ತುಂಬ ಜಾಸ್ತಿ ಐತೆ. ಅದ್ರ ಬಗ್ಗೆ ನಾನು ಡೈರೆಕ್ಟ್ ಹಂಗೆ ಕ್ಯಾಮ್ರಾ ಮುಂದೆ ಮಾತಾಡೋಣ ಅಂದರೆ ಹೇಳ್ರಿ ಈಗ.
ಅದು ಹುತ್ತದ್ದು ಇದು ಮುಗುತ್ತಲ್ಲ, ಇದು ಮುಗುತ್ತಾನೆ ಅಂದರೆ ಇದು ಸುಮಾರು ನೂರಾರು ವರ್ಷದ ಹುತ್ತ ಇದು, ಹಳೆ ಹುತ್ತ ಇದು.
ಹ್ಞೂ ಹಾಂ, ಹಳೆಯದು. ಹಾಂ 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 ನೋಡಿ, ಇದೇ ಹುತ್ತನೇ.
ನೋಡ್ರಿ, ಇದು ಹುತ್ತ ಇದು
ಹ್ಞೂ ಸೊ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ನಾನು ಸೊ ಸೈಡಲ್ಲಿ ಹಾಕ್ತಾಯಿದ್ದೀನಿ. ಸೊ ತುಂಬ ಡಿಫ್ರೆಂಟಾಗೈತೆ ನೋಡೋಕ್ಕೆ ಈ ಹುತ್ತ.
ಡಿಫ್ರೆಂಟಾಗೈತೆ ಇದು. ಹೌದು, ಹುತ್ತದ್ದೆಲ್ಲ ಪೂಜೆ ಅದು ಜಾಸ್ತಿ ಡಿಸ್ಪ್ಲೇ ಮಾಡೋದು ಬೇಡ ಅಂದ್ಬಿಟ್ಟು ಸ್ವಲ್ಪನೇ ಮಾಡ್ಕೊಂಡಿದ್ದೀವಿ.
ಅದನ್ನು ಹುತ್ತದ ಪೂಜೆ ಎಲ್ಲ ಮಾಡಿದ್ದೀರ. ಹಾಂ ಹಾಂ ಯಾಕಂದ್ರೆ ಪೂಜೆ ಮಾಡಬಾರ್ದು, ಅರಿಶಿನ ಕುಂಕುಮ ಹುತ್ತಕ್ಕೆ ಇಡಬಾರ್ದು ಅಂತೇಳಿ.
ಚ ಕೆಡಬಾರ್ದು ಅಂತೇಳಿ ಐತೆ. ಅಂದರೆ ಅವರು ಏನೋ ಮಾಡ್ಕೊತ ಇದ್ದಾರೆ, ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅವ್ರು ಮಾಡಿದ್ದಾರೆ, ನಮ್ಮದೇನಲ್ಲ ಅದು.
ಓಕೆ, ಅವ್ರು ಮಾಡಿರೋದು ನೀವು ಅಲ್ಲಿ ಹೋದಾಗ.
ಅವರು ಸುಮಾರು ಒಂದು ನೂರು ವರ್ಷದಿಂದ ಆಚರಣೆ ಆಚರಣೆ ಮಾಡ್ಕೊಂಬತ್ತಾರಂಥ ಜಾಗ ಇದು,
ಹಾಂ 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 ಓಕೆ ಓಕೆ, ಅದೊಂದು ತೋಟದಲ್ಲಿ ಇದ್ದೆ.
ತೋಟದಲ್ಲೇ ಐತೆ
ಹಾಂ, ಕಂಪ್ಲೀಟ್ ಆ ವಿಚಾರ ಎಲ್ಲ ತಿಳಿಸಿ.
ಇದು. ಇವ್ರು ನೋಡ್ತಾ ಇದ್ದಾರಲ್ಲ, ಅಲ್ಲಿ ಪೂಜೆ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಕ್ಯಾ ಮಂಚಾಲಮ್ಮ ಮಂಚಾಲಮ್ಮ ಭದ್ರಕಾಳಿ, ಆಮೇಲೆ ಅಂದರೆ ಅಲ್ಲಿ ಪಕ್ಕದಲ್ಲೇ ಒಂದು ದೇವಸ್ಥಾನ ಐತೆ, ಮಾಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ, ಮಹಾಸ್ವಾಮಿ ದೇವಸ್ಥಾನ ಅಂತೇಳಿ.
ಮಂಚಾಲಮ್ಮ. ಹಾಂ ಹ್ಞೂ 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 ಮಲೆ ಮಹದೇಶ್ವರ ಸ್ವಾಮಿ. ಹಾಂ ಹಾಂ ಹಾಂ
ಇದು ಅಲ್ಲಿಗೆ ಆಹ್ವಾನ ಆಗ್ತಾ ಇರೋದು ಹುತ್ತಕ್ಕೆ.
ಆ ಹುತ್ತಕ್ಕೆ.
ಈ ಉತ್ ಹುತ್ತದಲ್ಲಿ ಇವ್ರಿಗೆ ಅಂದರೆ ಮಂಚಾಲಮ್ಮ, ಕಾಳಿಕಾದೇವಿ ಇವ್ರಿಗೆ ಮೈ ಮೇಲೆ ಆಹ್ವಾನ ಆಗ್ತಾ ಇರೋದು ದೇವಿ.
ಆ ಹುತ್ತದಲ್ಲಿ ಇನ್ನೇನಾದರೂ ಬೇರೆ ಇದೆಯಾ ವಿಚಾರ? ಹ್ಞೂ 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 ಓಕೆ.
ಇವ್ರಿಗೆ ಸುಮಾರು ವರ್ಷಗಳಿಂದ ಇವರು ಮದುವೆ ಆಗಿ ಒಂದು ಹತ್ತು ವರ್ಷನಾಗೈತೆ.
ಹ್ಞೂ
ಅದಕ್ಕೆ ಮುಂಚೆನಿಂದನೂ ಅವರು ಕುಟುಂಬಸ್ಥರು ಪೂಜೆ ಮಾಡ್ತಾ ಇರೋಂಥದ್ದಂತೆ.
ಹ್ಞೂ ಹ್ಞೂ
ಇವ್ರಿಗೆ ಮದುವೆ ಆಗಿ ಹೋಗಿದ್ದಾರೆ ಪೂಜೆಗೆ ಎಲ್ಲನೂ.
ಹ್ಞೂ
ಆ ದೇವಿಯವರು ಇವ್ರ ಮೇಲೆ ಏನು ಇಷ್ಟ ಬಿದ್ದು ಆಹ್ವಾನ ಆಗಾಗೈತೆ.
ಹ್ಞೂ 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 ಹ್ಞೂ
ಅವರೇ ಬಂದಿದ್ದಾರೆ. ಬಂದು ಎಲ್ಲ ಆಗು ಹೋಗುಗಳದೆಲ್ಲನೂ ಹೇಳೋದಂತೆ, ಸೂಚನೆಗಳು, ನೀವು ಹಿಂಗೆ ಮಾಡ್ಕೊಬೇಕು, ಮತ್ತು ನಿಮ್ಗೆ ಇದೇ ಥರ ತೊಂದರೆ ಆಗುತ್ತೆ, ಕಷ್ಟಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರ ಯಜಮಾನ್ರು ಏನೇ ಒಂದು ಬಿಸ್ನೆಸ್ ಮಾಡೋಕ್ಕೋದ್ರೂ ನೀನು ಮುಂದಕ್ಕೆ ಹೋಗಬೇಡ, ನಿನಗೆ ತೊಂದರೆ ಆಗ್ತೈತೆ, ಲಾಸ್ ಆಗ್ತೈತೆ ಅಂತಲೂ ಹೇಳೋದಂತೆ ದೇವಿ.
ಹ್ಞೂ ಹ್ಞೂ ದೇವಿ. ಹ್ಞೂ ಹ್ಞೂ ಹ್ಞೂ
ನಿಜ ರೂಪದಲ್ಲೇ. ಇವಾಗ ಇವ್ರೇನೋ ಒಂದು ಕೂತ್ಕೊಂಬಿಟ್ಟು ಇವಾಗ ಕೆಲವು ವಿಚಾರಗಳು ಕನಸು ರೂಪದಲ್ಲಿನೂ ಹೇಳ್ತೈತೆ.
ಹ್ಞೂ
ಅವರು ಧ್ಯಾನ ಹಂಗೆ ಪೂಜೆ ಮಾಡಿ ಕೂತ್ಕೊಂಡ್ರೆ ದೇವಿ ಹಂಗೇನೆ ಅವ್ರಿಗೆ ಜ್ಞಾನ ಮುಖಾಂತರವಾಗಿ ತಿಳಿಸೋದಂತೆ.
ಹ್ಞೂ ಓಕೆ,
ಅಂಥ ಉತ್ನೂ ಅಲ್ಲಿ ಕಟ್ ಮಾಡಿಬಿಟ್ಟಿದ್ದಾರೆ,
ಇದು ಕಟ್ಟಾಗಿರೋದೇ.
ಕಟ್ಟಾಗಿರೋದು ಅದು.
ಓಕೆ, ಹಾಂ ಹಾಂ
ಅಲ್ಲಿ ವಿಚಾರ ನಾವು ಈ ಥರ ನಮ್ಮ ವೀಡಿಯೋಸ್ ಎಲ್ಲ ನೋಡಿ, ಇಲ್ಲ ಈ ಥರ ಐತೆ ಗುರುಗಳೇ ಬರಬೇಕು ಅಂತೇಳಿ ಕರ್ಕೊಂಡೋದ್ರು.
ಹ್ಞೂ ಹ್ಞೂ
ನಾವು ಹೋದ್ವಿ ಇಲ್ಲಿ.
ನಮ್ಮ ಇದರಿಂದನೂ ನಮ್ಮ ದೇವಸ್ಥಾನದಿಂದ ನಾವು ಹುತ್ತಿಗೆ ಆ ಆ ಸ್ಪಾಟಿಗೆ ಒಂದು ಮುನ್ನೂರು ಕಿಲೋಮೀಟ್ರು
ಹೌದಾ?
ಮುನ್ನೂರು ಕಿಲೋಮೀಟ್ರು ಬಾರ್ಡ್ರು.
ಬಾರ್ಡ್ರಲ್ಲೆಲ್ಲ ಹೋಗಿದ್ದಾರೆ.
ಆಮೇಲೆ ಲಾಸ್ಟಿಗೆಲ್ಲ ಹೋಗಿ ಇದೇನೈತೆ ನಿಂಗೆ ಈ ಬರೋದಕ್ಕೆ ಕಾರಣ ಏನಮ್ಮ, ಹೆಂಗೆ ಬಂತು ಇದು, ಈ ದೇವಿ ಎಲ್ಲ ನಿನ್ಗೆ ಆಹ್ವಾನ ಆಗೋದಕ್ಕೆ ಕಾರಣ ಏನು, ಇದ್ರದ್ದೆಲ್ಲ ನೀನು ನಮಗೆ ಇದು ಮಾಡಮ್ಮ ಅಂದಾಗ ಎಲ್ಲ ಹೇಳಿದ್ರು, ಈ ಥರ ಈ ಥರ ಆಯಿತು ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರ ಯಜಮಾನರು ಹೇಳಿದ್ರು, ಈ ಥರ ಎಲ್ಲ ನಮ್ಮ ಯಜ ನಮ್ಮ ಈ ಥರ ಮನೆಯವರು ಈ ಥರ ಆಗು ಹೋಗುಗಳೆಲ್ಲ ನಮ್ಗೆ ಹೇಳೋರು, ನಾವೇನೇ ಒಂದು ಕಾರ್ಯಕಲಾಪ ಮಾಡಿದ್ರು ಇವ್ರನ್ನ ತಿಳ್ಕೊಂಡೆ ನಾವು ಮಾಡ್ತಾಯಿದ್ದು.
ಹ್ಞೂ ಹ್ಞೂ ಹ್ಞೂ
ಯಾಕೋ ಈ ನಡುವೆ ಒಂದು ಆರು ವರ್ಷ ಆರು ತಿಂಗಳು ವರ್ಷದಿಂದ ನಮಗೇನು ನಡೀತಾನೆ ಇಲ್ಲ, ಅವ್ರು ಏನು ಹೇಳ್ತಾರೆ ಅದೆಲ್ಲ ರಿವರ್ಸು ಉಲ್ಟಾ ಹೊಡಿತೈತೆ, ಏಳು ಕೆಲಸಗಳೇ ಆಗ್ತಾಯಿಲ್ಲ, ಎಲ್ಲ ಲಾಸ್ ಆಗೋಗ್ಬಿಟ್ಟದೆ ಹಂಗೂ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರು ಹಾಲು ಬೆಂಗಳೂರಲ್ಲಿ ಬಂದು ಬಿಸ್ನೆಸ್ ಮಾಡೋರಂತೆ ಅವರು, ಬೆಂಗಳೂರು ಬಿಸ್ನೆಸ್ ಮಾಡೋರು, ಅದು ಲಾಸ್ ಆಗೋಗ್ಬಿಟ್ಟದೆ.
ಓಕೆ.
ಸುಮಾರು ಒಂದು ಇಪ್ಪತ್ತು ಲಕ್ಷ ಕಳ್ಕೊಂಡಿದ್ದಾರೆ ಬಿಸ್ನೆಸ್ಗೆ, ಬಿಸ್ನೆಸ್ಸಲ್ಲಿ.
ಬಿಸ್ನೆಸ್ಸಲ್ಲಿ ಏನು ಬಿಸ್ನೆಸ್ ಮಾಡ್ತಾಯಿದ್ರು?
ಅವರು ಅದೇ ಹಾಲು ಬಿಸ್ನೆಸ್ಸು, ಹಾಲು ಮತ್ತು ಬೇರೆ ಏನೋ ಇನ್ನೊಂದೇನೋ ಬಿಸ್ನೆಸ್ ಮಾಡೋರಂತೆ.
ಹಾಂ ಹಾಂ ಓಕೆ, ಹಾಲು.
ಅವೆಲ್ಲ ಅಂಗಡಿಗಳು ಏನೇನೋ ಎಲ್ಲ ಮಾಡಿದ್ದಾರೆ, ತುಂಬ ವರ್ಕ್ ಮಾಡಿ ಕಷ್ಟ ಬಿದ್ದಿದ್ದಾರೆ, ಎಲ್ಲ ಲಾಸ್ ಆಗೋಗ್ಬಿಟ್ಟದೆ.
ಹ್ಞೂ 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 ಓಕೆ ಓಕೆ.
ಮುಂಚೆ ಮೊದಲು ಆ ತಾಯಿ ಎಲ್ಲ ಆಗು ಹೋಗುಗಳು ಹೇಳೋ ಹೊತ್ನಾಗ ಎಲ್ಲ ಚೆನ್ನಾಗಿ ನಡೆಯೋದು, ಸೂಪರ್, ಎಲ್ಲ ಭಾರೀ ಒಂದು ಉನ್ನತ ಸ್ಥಾನಕ್ಕೆ ಬಂದಿದ್ದರು.
ಹ್ಞೂ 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 ಹ್ಞೂ
ಈಗ ಅಲ್ಲಿ ಕಟ್ಟಾಯ್ತಲ್ಲ, ಇವ್ರು ಹೇಳೋದು ಎಲ್ಲ ರಿವರ್ಸು, ಎಲ್ಲ ಸುಳ್ಳಾಗೋದಂತೆ.
ಹ್ಞೂ ಓಕೆ, ಇದು ಅಲ್ಲೆಲ್ಲೋ ಒಂದು ಕಡೆ ಯಾದಗಿರಿನೆಲ್ಲ ಅದು ಆಯ್ತಲ್ಲ, ಆ ಥರದ್ದು ಕತೆ, ಅದೇ ಥರ ಆ ಸಮಸ್ಯೆ ಥರನೇ.
ಹಾಂ, ನಾವು ನೀವು ಹೋಗಿ ಆ ಭೀಮಾ ನದಿಯಲ್ಲಿ ಕಟ್ಟು ಹೊಡೆದವಲ್ಲ, ಸೇಮ್ ಇದೇ ಥರನೇ ಅಂತೆ ಆಗಿರೋದು, ಸುಳ್ಳು ಹೇಳೋದು ಲಾಸ್ಟಿಗೆ.
ಹಾಂ ಹಾಂ, ಸುಳ್ಳು ಹೇಳೋದು. ಹ್ಞೂ ಹ್ಞೂ ಓಕೆ.
ಆಮೇಲೆ ಅವ್ರ ಮಾವವರು ಇಲ್ಲ ನಮಗೆ ಇಲ್ಲಿ ತುಂಬ ಚೆನ್ನಾಗಿ ನಡೀತಾ ಇತ್ತು, ಏನಾಗೋಯ್ತೋ ಏನೋ ತೊಂದರೆ ಆಗೋಗ್ಬಿಟ್ಟಿದೆ ಈ ಥರ ಎಲ್ಲ ಅಂತಂದರು.
ಹ್ಞೂ
ಅಲ್ಲಿಂದೆಲ್ಲ ಹೋಗಿ ಸರ್ಚ್ ಮಾಡಿ ಎಲ್ಲ ಕಟ್ಟೆಲ್ಲ ಹೊಡೆದು ನೋಡಿರಿ, ಅಲ್ಲಿ ಏನಾಗೈತೆ ಅಂದರೆ ವಿಶೇಷವಾಗಿ ಈಗ ನಮ್ಮ ಇದರಲ್ಲಿ ಕಾಯೋ ದೇವ್ರಕ್ಕಿಂತ ಕಾಯೋ ದೇವರು ಎಷ್ಟು ನಮ್ಮನ್ನು ರಕ್ಷಣೆ ಕೊಟ್ಟು ಕಾಪಾಡ್ತದೋ, ಕೊಲ್ಲೋ ದೇವರು ಅದೇ ಸೂಕ್ಷ್ಮವಾಗೇ ಕೊಲ್ತೈತೆ.
ಹ್ಞೂ ಅಲ್ವಾ, ಎರಡು ಈಕ್ವಲ್.
ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ಆ ಹುತ್ತಿಗೆ ನಾಯಿನ ಬಲಿ ಕೊಟ್ಬಿಟ್ಟಿದ್ದಾರೆ.
ಹ್ಞೂ ಅಯ್ಯೋ, ನಾಯಿ ಬಲಿ ಏನಕ್ಕೆ ಕೊಟ್ಟರು?
ನಾಯಿ
ಯಾರು ಕೊಟ್ಟರು?
ಯಾರು ಕೊಟ್ಟಿದ್ದಾರೋ ಯಾರೋ ಇರ್ತಾರಲ್ಲ, ಇವರು ಇವ್ರಿಗೆ ಆಗದಿದ್ದಂಥ ಹಿತಶತ್ರುಗಳು ಅಂತಲೇ ಹೇಳ್ಬೋದು ಇಲ್ಲಿ.
ಓಕೆ. ಹಾಂ, ಓಕೆ ಓಕೆ, ಆಗದೇ ಇರೋರು.
ಅವ್ರಿಗೆ ಅಲ್ಲಿ ಆಗದಿದ್ದವರು ಅವ್ರಿಗೆ ಇಲ್ಲಿ ಕಾಣಿಸೈತೆ.
ಹ್ಞೂ ಹ್ಞೂ ಹ್ಞೂ
ಅವರೇ ನಮ್ಗೆ ಹೇಳಿದ್ದು ಈ ಥರ ನಾಯಿನ ಬಲಿ ಕೊಟ್ಟಿದ್ದಾರೆ ಸ್ವಾಮಿಯರೇ, ಇದೆಲ್ಲ ಹಾಕ್ಬಿಟ್ಟು ನೋಡಿ ಎಲ್ಲ ಹುತ್ತದ್ದು ಐದು ಮೂರು ಅಡಿನ ಹಾಗೆ ಹಾಕ್ಬಿಟ್ಟಿದ್ರಂತೆ, ಸಾಯಿಸ್ಬಿಟ್ಟಿದ್ದು.
ಸಾಯಿಸ್ಬಿಟ್ಟು ಹಾಕ್ಬಿಟ್ಟವ್ರೆ. ಹೌದಾ? ಅಯ್ಯೋ, ನಾಯಿ ರಕ್ತ.
ಆ ರಕ್ತ ಎಲ್ಲ ಇದು ಮಾಡಿ, ನಾಯಿ ರಕ್ತ ಎಲ್ಲ ಹಾಕಿ ಎಲ್ಲ ಇದು ಮಾಡಿ ಆ ದೇವಿನೇ ಬಂದ್ ಮಾಡಿಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಅಲ್ಲಿ ನಾವೆಲ್ಲ ಹೋಗಿ ಅದನ್ನೆಲ್ಲ ತಡೆ ಹೊಡೆದು ಇದಾದಾಗ ಅಲ್ಲಿ ಎಂಥ ಶಕ್ತಿ ಐತೆ ಅಂತಂದರೆ ಅದ್ಭುತವಾದ ಶಕ್ತಿ ಅಲ್ಲಿ, ಅದ್ಭುತವಾದ ಶಕ್ತಿ ಅಲ್ಲಿ ಕೆಳಗಡೆ ಅವ್ರಿಗೆ ಕನಸು ಅಂದರೆ ಇವ್ರಿಗೆ ಇಲ್ಲಿ ಪೂಜೆ ಮಾಡ್ತಾರಲ್ಲ, ಅವ್ರಿಗೆ ಕನಸು ತೋರಿಸಿರೋ ಪ್ರಕಾರ ನಾವೂ ಸ್ವಲ್ಪ ಎಲ್ಲ ಅಲ್ಲಿ ಸ ನೋಡ್ಬಿಟ್ಟು ಕೆಲವೆಲ್ಲ ನೋಡಿ ಸೂಕ್ಷ್ಮ ರೂಪ ಎಲ್ಲ ಗಮನಿಸಿದಾಗ ಅವ್ರಿಗೆ ರಿಯಲ್ಲೇ ಕಾಣಿಸೈತಂತೆ ದೇವರು ಅಲ್ಲಿ ಹುತ್ತದ ಕೆಳಗಡೆ.
ಹ್ಞೂ ಹೌದಾ? ಹಾಂ ಹಾಂ. ಹ್ಞೂ ಹ್ಞೂ ಓಕೆ.
ನೋಡ್ರಿ ಅಲ್ಲಿ ಏನು ಹೇಳ್ತೀವಿ ಅಂದರೆ ಅಲ್ಲಿ ಮಾಲೆ ಮಹದೇಶ್ವರ ಸ್ವಾಮಿಯವರು ಈ ಮಂಚಾಲಮ್ಮನವರು ಕಾಳಮ್ಮನವರು ಬಂಗಾರದ್ದು ತೊಟ್ಲೈತೆ ಅಂತೇಳಿ, ತೊಟ್ಲು ಅಂದರೆ ತೂಗು ಉಯ್ಯಾಲೆ ಅಂತೀರಿ ನೋಡಿರಿ.
ಹ್ಞೂ ಓಕೆ ಓಕೆ. ಹಾಂ ಹಾಂ ಹಾಂ.
ಆ ತೂಗು ಉಯ್ಯಾಲೆ ಮೇಲೆ ಬಂದು ಕೂತ್ಕೊಂಡು, ಅಂದರೆ ಇವರು ರೆಸ್ಟು, ಅಂದರೆ ಇವಾಗ ನಾವು ಊಟ ಎಲ್ಲ ನೈಟ್ ಊಟ ಮಾಡಿ ವಾಕಿಂಗ್ ಥರ ಹೋಗಿ ಸ್ವಲ್ಪ ಒಳ್ಳೆ ಗಾಳಿ ವಾತಾವರಣ ಕೂತ್ಕೊಂತೀವಿ ನೋಡಿರಿ.
ಹ್ಞೂ. ಸ್ವಲ್ಪ ರೆಸ್ಟ್ ಮಾಡೋ ಥರ. ಹಾಂ ಹಾಂ.
ಆ ತೂಗು ಬಂಗಾರದ ತೂಗು ಉಯ್ಯಾಲೆ ಮೇಲೆ ಕೂತ್ಕೊಂಡಾಗ ಅದು ರಿಯಲ್ಲು ಅಂದರೆ ನಾಗರವಲ್ಲಿ ಬಂಗಾರದ ಹಾವು, ನಾಗರವು ಏಳು ಎಡೆ ಹಾವು, ಅದು ರಿಯಲ್.
ಹ್ಞೂ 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 ಹ್ಞೂ.
ಅದು ಕನಸಲ್ಲಿನೂ ಅವ್ರಿಗೆ ಕಾಣಿಸಿರೋದು ಹಂಗೇನಂತೆ, ರಿಯಲ್ಲೂ ಹಂಗೆ ತೋರಿಸಿರೋದು.
ಕನಸಲ್ಲ, ರಿಯಲ್ಲು ಕಾಣೋದು. ಹ್ಞೂ ಹ್ಞೂ.
ಅವ್ರಿಗೆ ಅಲ್ಲಿ ಬಂದಾಗ ಕನಸಲ್ಲಿನೂ ಅದೇ ರೂಪದಾಗೆ ತೋರಿಸೈತಂತೆ ಅವ್ರಿಗೆ.
ಓಕೆ. ಹ್ಞೂ
ಅಲ್ಲಿ ಏಳು ತಲೆ ಹಾವು, ಆ ಸ್ವಾಮಿಯವರು ಹಿಂಗೆ ಊಟದ ಮಾಡಿ ಕೂತ್ಕೊಂಡು ರೆಸ್ಟ್ ತಗೊಂತಾರೆ ನೋಡ್ರಿ.
ಹ್ಞೂ.
ಆ ಕೂತಾಗ ಈ ಹಾವು ಹೋಗಿ ಅವ್ರಿಗೆ ನೀಟಾಗಿ ಈ ಥರ ಎಡೆ ಎತ್ತಿ ಅವ್ರಿಗೆ ಇದು ಮಾಡೋದಂತೆ, ರಕ್ಷಣೆಗಳಂತೆ.
ಎಡೆ ಹತ್ತಿದೆ, ರಕ್ಷಣೆ ಆ ಥರ. ಸೊ ಇದು ಚೆನ್ನಾಗಿದೆ ಒಂಥರ, ಈಗಿನ ಕಾಲದಲ್ಲೂ ಈ ಥರದ್ದು ವಿಚಾರಗಳು ನಡೀತವೆ.
ಅಲ್ಲ, ರಿಯಲ್ ಫ್ಯಾಕ್ಟ್ ನಡೆದಿರೋದು ಅವ್ರು ಹೇಳಿರೋದು ನಮಗೆ ಅದು.
ಹಾಂ.
ಆಮೇಲೆ ನಾವು ಕಾಮ ಸೂಕ್ಷ್ಮ ಗಮನಿಸಿದಾಗ ನಮಗೂ ಅದೇ ಕಂಡು ಬಂತು, ಈ ಥರ ಐತೆ ನೋಡ್ರಿ, ಎಷ್ಟು ಸತ್ಯವಾಗೈತೆ ಅಂಥದ್ರನ್ನೇ ನಮ್ಮ ಇವರು ಜನ ಕಟ್ ಮಾಡಿದ್ದಾರೆ ಅಂತಂದ್ರೆ ಇನ್ನೆಂತ <laughs> ಅಲ್ಲೇ ಅವ್ರಿಗೆ ಅಂದರೆ ಇವ್ರಿಗೆ ಒಳ್ಳೇದಾತೈತೆ ಅಂತೇಳಿನೇ ಅವ್ರು ತೊಂದರೆ ಮಾಡಿರೋದು.
ಹ್ಞೂ. ಬಟ್ ಅವ್ರಿಗೆ ಗೊತ್ತಿಲ್ಲಲ್ಲ ಕಟ್ ಮಾಡಿದವ್ರಿಗೆ ಇಲ್ಲೇನೈತೆ ಅಂತ. ಹಾಂ, ಕಟ್ ಮಾಡಿಬಿಡೋದು. ಸೊ
ಆಮೇಲೆ ಇವ್ರಿಗೆ ಇದ್ದಕ್ಕಿದ್ದಂಗೆ ಎಲ್ಲ ಕೈ ಕಾಲು ಸುಸ್ತು, ಮಂಕು, ಏನು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಡುಗೆ ಮಾಡಿಕೊಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ, ಇವ್ರಿಗೆ ಊಟ ತಿನ್ನೋದಕ್ಕೂ ಕಷ್ಟನೇ.
ಹ್ಞೂ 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 ಹ್ಞೂ. ನೋಡಿ,
ಅವ್ರು ಒಂದು ದಿನಕ್ಕೆ ಒಂದು ಟೈಮ್ ಊಟ ಆದ್ರೂ ಹೆಚ್ಚೆಚ್ಚು
ಅಂದರೆ ಎಷ್ಟೆಲ್ಲ ಇದ್ರೂ ಊಟ ತಿನ್ನೋಕ್ಕೂ ಕಷ್ಟ ಅನ್ನೋ ಥರ.
ಕಷ್ಟ ಅಲ್ಲ, ಅದು ಫುಲ್ ಕಟ್ಟಾಗೋಯ್ತು. ಇವ್ರಿಗೆ ಮೈ ಕೈ ಎಲ್ಲ ಜಿಗಟ ಬಿಗದಾಕ್ಬಿಡ್ತು, ಇಂಟ್ರೆಸ್ಟ್ ಇಲ್ಲ.
ಹ್ಞೂ. ಇಂಟ್ರೆಸ್ಟ್ ಇಲ್ಲ. ಹ್ಞೂ
ಆಮೇಲೆ ಮಲ್ಕೊಂಡಿರೋದೇ ಮಲ್ಕೊಂಡಿರೋದೇ, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಸುಸ್ತು.
ಹ್ಞೂ ಹ್ಞೂ ಹ್ಞೂ.
ಇವ್ರಿಗೆ ಹಂಗೆ ಮೈ ಅದು ಹೆಂಗಂತಂದರೆ ಮೈ ಕೈ ಎಲ್ಲ ಜರ್ಕೊಡಿತವೆ, ಚಳಕ್ ಬಂದಂಗೆ ಹೊಡೆಯೋದು, ನರಗಳು ಎಳಿತಾ ಇರ್ತವೆ.
ನರಗಳೇ ಎಳಿತವೆ. ಹ್ಞೂ ಹ್ಞೂ ಹ್ಞೂ
ಇವರು ಲಾಸ್ಟಿಗೆ ಪಾಪ ಎಲ್ಲ ಕಡೆ ಸುಮಾರು ಕಡೆ ಎಲ್ಲ ಹೋದರು, ಎಲ್ಲಿ ಅವ್ರಿಗೇನು ಕ್ಲಿಯರ್ ಆಗಿಲ್ಲ.
ಹ್ಞೂ ಹ್ಞೂ
ಲಾಸ್ಟಿಗೆ ಎಲ್ಲಿ ಹಿಂಗೆ ಬಂದಿದ್ದೀವಿ ಗುರುಗಳೇ ಅಂತಂದರು.
ಹ್ಞೂ
ಸರಿ ಅಂದ್ಬಿಟ್ಟು ಅದನ್ನು ಯಾವ ರೀತಿ ಹೆಂಗೆ ಮಾಡ್ಕೊಂಬೇಕೆಲ್ಲ ಮಾಡಿ, ಈ ಥರ ಎಲ್ಲ ಐತಮ್ಮ, ಈ ಥರ ಪೂಜೆ ಎಲ್ಲ ಮಾಡ್ಕೊಂಡೋಗಿ ನಡ್ಸ್ಕೊಂಡು ಹೋಗ್ರಿ ಇನ್ನು ಮುಂದೆ ಅಂಥೇಳಿ ಎಲ್ಲ ಅದನ್ನು ಬಿಡುಗಡೆ ಮಾಡಿಕೊಟ್ಟು, ಮತ್ತು ಅವ್ರಿಗೆ ಅದೆಲ್ಲ ಆಹ್ವಾನ ಆಗಿ ಅವ್ರಿಗೆ ಹೇಳ್ತು, ಈ ಥರ ಎಲ್ಲ ಹಿಂಗೆ ಇಂತ ಹಿಂಗೆ ಮಾಡವ್ರೆ, ಈ ಥರ ಎಲ್ಲ ರೆಡಿ ಆಗ್ತೈತೆ, ನೀವೇನಿನ್ನು ನಮಗೆ ಮುಂದೆ ನಡ್ಸ್ಕೊಂಡು ಹೋಗ್ರಿ, ನಾವು ನಿಮ್ಗೇನು ಬೇಕು ಅನುಕೂಲ ಮಾಡ್ತೀವಿ ಅಂತೆಲ್ಲ ಹೇಳಿ ಆ ದೇವಿ ಅವ್ರ ಮೈ ಮೇಲೆ ಆಹ್ವಾನ ಆಗಿ ಹೇಳ್ತು.
ಹ್ಞೂ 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 ಹ್ಞೂ
ಅದೇ ಥರನೇ ನಡೆತು. ಆಮೇಲೆ ನಮಗೂ ಅದೆಲ್ಲ ಹೋಗಿ ತಡೆ ಹೊಡೆದೆಲ್ಲ ಕಟ್ಟು ಬಿಚ್ಚಿ ಆ ದೇವಿನೆಲ್ಲ ಬಿಡುಗಡೆ ಎಲ್ಲ ಆದಮೇಲೆ ಒಂದು ಮೂರು ತಿಂಗಳು ಸಂಪರ್ಕ ಇದ್ದರು ಜೊತೆಯಲ್ಲಿ ಸಂಪರ್ಕದಲ್ಲಿ.
ಹ್ಞೂ. ಜೊತೆಯಲ್ಲಿ.
ಎಲ್ಲ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ನಡೀತೈತೆ.
ಸೊ ಈಗೆಲ್ಲ ಕ್ಲಿಯರ್ ಅವ್ರದ್ದು.
ಮೂರು ತಿಂಗಳಿದ್ರೆ ಇದು ಮಾಡಿ ಯಾವಾಗೇನೋ ಒಂದು ವರ್ಷ, ಹ್ಞೂ ಅದು ಹೆಚ್ಚು ಕಮ್ಮಿ ನಾವು ಮೀಡಿಯಾಕ್ಕೆ ಬರೋಕ್ಕಿಂತ ಮುಂಚೆಗೇ ಅದು ಮಾಡಿದ್ದಿದ್ದು ನಾನದು.
ಹಾಂ ಹಾಂ. ಒಂದು ಆರೇಳು ತಿಂಗಳ ಮೇಲೆ ಆಗಿದೆ.
ಆರು ತಿಂಗಳ ಮೇಲೆ ಆಯಿತು. ಆಮೇಲೆ ಅವರು ನಾವು ಇದೆಲ್ಲ ಮಾಡಿ ನಾನು ವೀಡಿಯೋ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಅವರು ನಮ್ಮ ವೀಡಿಯೋ ನೋಡಿದ್ದೀವಿ ಗುರುಗಳೇ ಎಲ್ಲ ಅಂತೇಳಿ ಕಾಲ್ ಮಾಡಿ ಇದು ಮಾಡ್ಕೊಂಡ್ರು ಅವರು.
ಹ್ಞೂ ಹ್ಞೂ ಹ್ಞೂ. ಸೊ ಒಳ್ಳೆಯದು ಈ ಥರ ಒಂದು ಸ್ಪೆಷಲಿ ಹುತ್ತದಲ್ಲಿ, ಸಾಮಾನ್ಯವಾಗಿ ಹುತ್ತದಲ್ಲಿ ಏನೋ ಒಂದು ಹಾವಿರುತ್ತೋ, ಹುತ್ತದಲ್ಲಿ ದೇವರು ಇರುತ್ತೆ ಅನ್ನೋ ಥರ ಒಂದು ಪೂಜೆ ಮಾಡೋದು ಉಂಟು.
ಹುತ್ತದಲ್ಲಿ ಅದು ಹೌದೌದು.
ಇದು ನೀವು ಹೇಳಿದ್ದು ಒಂದು ರೀತಿ ಡಿಫ್ರೆಂಟ್ ಸ್ಟೋರಿ. ಹುತ್ತದ್ದು ಒಳಗಡೆ ಕೆಳಗಡೆ ಅಂದರೆ
ಅಲ್ಲ, ದೇವರೇನೆ ಕೂತ್ಕೊಂಡು ತೂಗ ಇದಾಡ್ತೈತೆ ನೋಡ್ರಿ ಅಲ್ಲಿ ಬಂಗಾರದ್ದು ಇದರಲ್ಲಿ ನಿಕ್ಷೇಪನ
ಬಂಗಾರದ್ದು ಒಂದು ನಿಕ್ಷೇಪ, ಒಂದು ನಿಕ್ಷೇಪ ಐತೆ ಅನ್ನೋ ಥರನೇ ಅದು. ಬಟ್ ಅಲ್ಲೊಂದು ಶಕ್ತಿ ಇದೆ.
ಶಕ್ತಿ ಐತೆ
ಹುತ್ತಕ್ಕೆ ಪೂಜೆ ಮಾಡೋದ್ರಿಂದ ಮೇಲೆಗಡೆ ಏನೂ ಕಾಣಿಸಿಲ್ಲ ಅಂದರೂ ಅದು ಶಕ್ತಿ ಅವ್ರಿಗೆ ಕೆಲಸ ಮಾಡ್ತಾಯಿದೆ.
ಅವ್ರಿಗೆ, ಅದೇನೇ ಬೆನಿಫಿಟ್ ಅದು.
ಹಾಂ.
ಅವರು ಏನು ಪೂಜೆ ಮಾಡ್ತಾಯಿದ್ರಲ್ಲ ನೋಡ್ರಿ, ಅಲ್ಲಿ ಆ ದೇವರು ಅಲ್ಲೇ ಬರೋದು, ಇವರು ಎಲ್ಲ ಕುತ್ಕೊಂಡು ಇದು ಹಾವು ಅಲ್ಲಿ ಹೆಂಗೆ ಆ ಸ್ವಾಮಿಯವರು ಬಂದು ಕೂತ್ಕೊಂಡಾಗ ಮಾತ್ರ ರಿಯಲ್ ಹಾವು ಆಗೋದು, ರಿಯಲ್ ಹಾವು ಸರ್ಪನೇ ಆಗೋದು.
ಹ್ಞೂ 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 ಹ್ಞೂ
ಮತ್ತು ಅವರು ಎದ್ದು ಸಂಚಾರಣೆ ಹೋದಾಗ ಅದು ಮಾಮೂಲಿ ಬಂಗಾರ ಸರ್ಪ ಥರ ಅಷ್ಟೇ ಇದಾಗಿ ಕ್ಲೀ ವಿಗ್ರಹ ಆಗೋದು, ಜೀವ ಬಂದ್ಬಿಡೋದು ಅದು.
ವಿಗ್ರಹ ಥರ, ಆ ವಿಗ್ರಹಕ್ಕೆ ಜೀವ ಬರೋದು ಅವರಿದ್ದಾಗ. ಓಕೆ, ಈ ಥರ.
ಅವ್ರಿಗೂ ರಿಯಲ್ ಕಾಣಿಸೈತೆ ಅದು.
ಹ್ಞೂ ಹ್ಞೂ ಹ್ಞೂ
ಇದೇ ಥರನೇ ಇದ್ದೀನಿ ನೀನು ಇಲ್ಲಿ ಕೆಲವ್ರಿಗೆ. ಮತ್ತು ಅವರು ಪೂಜೆ ಮಾಡಬೇಕಾದ್ರೆ ಕೆಳಗಡೆ ಏನೈತೆ ಅನ್ನೋದೊಂದು ಅವ್ರಿಗೂ ಬೇಕಲ್ಲ, ಅವ್ರು ತೋರಿಸಿರೋದು.
ಬೇಕು.
ನಾವಿಲ್ಲಿ ಹುತ್ತಕ್ಕೆಲ್ಲ ಏನು ಪೂಜೆ ಮಾಡೋದು ಏನು ಅನ್ನೋದು ಇವರು ಪ್ರಶ್ನೆ ಮಾಡಿ ಇದು ಮಾಡಿದಾಗ ನಾವು ಈ ಥರ ಇದ್ದೀವಿ, ನಿಮ್ಗೆ ಈ ಥರ ಎಲ್ಲ ಒಳ್ಳೇದು ಮಾಡ್ತೀವಿ ಅಂತೇಳಿ ಆ ಸ್ವಾಮಿಯವರು ಅವ್ರಿಗೆ ಕನಸು ರೂಪದಲ್ಲೇನೋ ತೋರಿಸೈತೆ, ಅವ್ರು ಅಲ್ಲಿ ಹೋದಾಗ ನಿಜ ರೂಪದಲ್ಲೇನೋ ತೋರಿಸೈತೆ ಅಂತೆ ಅವ್ರಿಗೆ.
ಹ್ಞೂ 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 ಬಟ್ ಅದನ್ನು ಅವರು ಡೆವಲಪ್ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಬಿಟ್ಟವ್ರೆ.
ಡೆವಲಪ್ ಮಾಡೋಕ್ಕಾಗಲ್ಲಂತೆ, ಮಾಡಬಾರ್ದು ಅಂತ ಅವರು ಮಾಡೋಕ್ಕೋದ್ರೂ ಬಿಡಲ್ಲಂತೆ ಅಲ್ಲಿ, ಅಷ್ಟೇ ಅಷ್ಟೇ ಇರ್ಬೇಕಂತೆ.
ಹಾಂ, ಏನೈತೆ ಅದೇ. ಹೌದಾ?
ಕೆಲವು ವಿಚಾರಗಳು ಏನು ಹೇಳ್ತೀವಿ ಅಂತಂದರೆ ಒಂದೊಂದು ದೇವಸ್ಥಾನ ಕೆಲವು ಏನಿರಬೇಕು ಅದನ್ನೇ ಬಿಟ್ಬಿಡ್ತಾರೆ.
ಹ್ಞೂ
ಈಗ ಶನಿ ಶಿಂಗಾಪುರದಲ್ಲಿ ನೋಡಿದಿರಲ್ಲ ಸ್ವಾಮಿಯವ್ರದ್ದು ಅಷ್ಟೇ ಬೈಲೇ ಅಲ್ಲೂ.
ಬೈಲಲ್ಲೇ ಬಿಟ್ಟಿದ್ದಾರೆ. ಹ್ಞೂ
ಆಮೇಲೆ ಇಲ್ಲೇ ಬೇರೆ ಕಡೆ ಒಂದು ಇನ್ನೊಂದು ದೇವಸ್ಥಾನನೂ ನೋಡಿದಿರಿ, ಆ ಚಿಕ್ಕಣ್ಣಪ್ಪ ಅಂತೇಳಿ ಅದರಲ್ಲಿ ಅದೂ ಹಂಗೆ ನೋಡಿರಿ, ಎಲ್ಲ ಅದು ಇದರಲ್ಲೇ ಏನರಲ್ಲಿ ಹೇಳ್ತೀವಿ ಅಂತಂದರೆ ಜೋಳದ ಕಡ್ಡಿ ಐತಿ ನೋಡಿರಿ, ಅದರಲ್ಲೇ ಅದು.
ಹ್ಞೂ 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 ಹ್ಞೂ
ಮತ್ತು ಬ ಮಾಡೋರು ಬೇಜಾನ್ ಪಂಡಿತರಿದ್ದಾರೆ, ಮಹಾನ್ ಮಹಾನ್ ವ್ಯಕ್ತಿಗಳೇ ಇದ್ದಾರೆ, ಆ ಜನನೂ ಎಲ್ಲ ನಾವೇ ಬಂಡವಾಳ ಹಾಕಿ ಎಲ್ಲ ಮಾಡ್ತೀವಿ ಅನ್ನೋರು ಇದ್ದಾರೆ.
ಹ್ಞೂ ಹ್ಞೂ
ಆ ಸ್ವಾಮಿಯವ್ರಿಗೆ ಅದೇ ಹಂಗೆ ಇರ್ಬೇಕಂತೆ.
ಅದು ಅವ್ರ ಇಷ್ಟ ಅನ್ನೋ ಥರ ದೇವ್ರದ್ದು ಒಂದು.
ಅಲ್ಲ, ಸ್ವಾಮಿಯವ್ರದ್ದು ಉದ್ದೇಶ ಏನಾಯ್ತೋ ನಮಗೆ ಗೊತ್ತಿರಲ್ಲ, ಅದು ಮುಂದೆ ಮಾಡ್ತೀವಿ ಅನ್ನೋರ್ಗು ಬಿಟ್ಕೊಡಲ್ಲ ಅಲ್ಲಿ.
ಓಕೆ. ಹಾಂ. ಹ್ಞೂ ಹ್ಞೂ ಅಷ್ಟೇ ಇರಬೇಕಂತ
ನೀವು ಅಷ್ಟು ಗರ್ಭಗುಡಿ ಬಿಟ್ಟು ನೀವು ಏನಾನ ಮಾಡ್ಕೊಳ್ರಿ ಸುತ್ತಲೂ, ಅಲ್ಲೇ ಇಷ್ಟ ಇರಬೇಕು.
ಅಲ್ಲಿ ಅಷ್ಟು ಅಷ್ಟೇ.
ಅವರು ಎಲ್ಲ ಮಾಡೋದಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ರಂತೆ.
ಹ್ಞೂ
ಸ್ವಾಮಿಯವರು ಬೇಡ ನನಗೆ ಇದೇ ರೀತಿಯೇ ಇರಲಿ, ಸುಮ್ಮನೆ ಸೀಟ್ ಹಾಕ್ಕೊಂಡಿದ್ದಾರೆ, ಇದು ಮಾಡಿದ್ದಾರೆ, ಪೂಜೆ ಮಾಡಿರಿ ಅಂತೇಳಿ ಈ ಥರ ಇದು ಮಾಡ್ತಾಯಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ ಸೊ ಪರವಾಗಿಲ್ಲ, ಒಂದು ರೀತಿ ಡಿಫ್ರೆಂಟ್ ಆಗೈತೆ ನಿಮ್ಮ ಸ್ಟೋರಿ ಇದು.
ಅಲ್ಲ, ಡಿಫ್ರೆಂಟ್ ಅನ್ನೋದಕ್ಕಿಂತನೂ ನಾವು ಏನೇನು ನಡೆದಿರ್ತೀವಿ ಅಲ್ಲಿ, ಏನೇನು ಹೋದಾಗ ನಮ್ಗೆ ಏನೇನು ಸತ್ಯವಾದ ಘಟನೆಗಳು ನಡೆದಿರ್ತವೋ ನಾವು ಅದೇನೇ ಹೇಳ್ತಾ ಇರ್ತೀವಿ ಇಲ್ಲಿ ಜನಗಳಿಗೆಲ್ಲ, ವೀಕ್ಷಕರಿಗೆ ಗೊತ್ತಾಗಲಿ.
ಹ್ಞೂ ಖಂಡಿತ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ಈ ವಿಚಾರ?
ಅದಕ್ಕೆ ಹೇಳೋದು. ಈಗ ಏನು ಹೇಳ್ತೀವಿ ಅಂತಂದರೆ, ಇದು ನಂಬೋದ್ರೆ ನಂಬೋದು, ಬಿಡೋರು ಬಿಡ್ಬೋದು. ಇದು ಇದು ಕೆಲವೇನು ಹೇಳ್ತಾರೆ ಅಂದರೆ ನಾವು ಕೆಲವರು ಫೇಕ್ ಅನ್ಬೋದು, ಕೆಲವರು ಇದು ಅನ್ಬೋದು, ಅವ್ರವ್ರಿಗೆ ಏನು ಅನುಭವ ಆಗಿರ್ತದೋ ಅದ್ರ ಮೇಲೇ ಅವರು ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಕೆಲವ್ರಿಗೆ ಏನು ಹೇಳ್ತೀವಿ ಇವಾಗ ನೋಡಿರಿ, ನಾವು ನೆಕ್ಸ್ಟ್ ಎಪಿಸೋಡ್ಗಳಿಗೆಲ್ಲ ಹೇಳ್ತಾನೆ ಇದ್ವಿ, ಕೋಟಿಗಳಿಗಿದ್ದವ್ರು ಇವತ್ತು ಭಿಕ್ಷೆ ಬೇಡ್ತಾ ಇದ್ದಾರೆ, ಇವತ್ತು ಅವರು ದೇವರು ನಮ್ಮಂಥ ಪರಿಸ್ಥಿತಿ.
ಹೌದು,
ಏನೇ ಆಗಲಿ ಏನೇ ಹೋಗಲಿ ದೈವ ಅನ್ನೋನು ಒಬ್ಬನಿದ್ದಾನೆ, ಇಷ್ಟೇ ಹೇಳ್ಬೋದು ನಮ್ಮ ವೀಕ್ಷಕರಿಗೆ.
ಅಷ್ಟೆ.
ಆ ಘಟನೆಗಳು ನಮಗೆ ಸಂಭವಿಸಿದಾಗೆ ಅದರದ್ದು ಅರ್ಥ ಆಗುತ್ತೆ ಅಷ್ಟೇ.
ಹಾಂ, ಅದ್ರದ್ದು ಅರ್ಥ ಆಗೋದು. ಈಗ ನಮ್ಮ ಮೈಗೆ ಏನಾನ ಚುಚ್ಚಿದಾಗೆ ತಾನೇ ರಕ್ತ ಬಂದಾಗ ಅಯ್ಯೋ ನಮ್ಮ ಮೈಗೆ ಚುಚ್ಚುತ್ತೋ ಅನ್ನೋದು.
ಅಷ್ಟೇ.
ಬೇರೆಯವ್ರಿಗೆ ಅದೇ ಅದು ಅರ್ಥನೇ ಆಗಲ್ಲ, ಏ ಹೆಂಗೆ ಚುಚ್ಚುತ್ತೋ ಏನೋ ಅಂತ ಹೇಳ್ತಾರೆ ಅಲ್ವಾ?
ಹೌದು.
ಈಗ ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಒಂದು ವಿಶೇಷವಾದ್ದು ನಮ್ಮ ಜನಗಳಿಗೆ, ನಮ್ಮ ವೀಕ್ಷಕರಿಗೆ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.